ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ತಾವು ದುಡಿದ ಸ್ವಂತ ಕೋಟ್ಯಾಂತರ ರೂಪಾಯಿ ಹಣವನ್ನು ವೆಚ್ಚ ಮಾಡಿ ತಮ್ಮ ಹಳ್ಳಿಯಲ್ಲಿ ಒಂದು ಅದ್ಭುತವಾದ ಶಾಲೆಯನ್ನು ಕಟ್ಟಿ ಅದನ್ನು ಸರ್ಕಾರಕ್ಕೆ ಕೊಡುವಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಊರಿಗೆ ಹೋದಾಗೆಲ್ಲ ಶಾಲೆ ನೋಡಿದ್ರೆ ಭಾರಿ ಬೇಜಾರಾಗ್ತಿತ್ತು. 14 ಕೋಟಿ ಎಸ್ಟಿಮೇಟ್ ಕೊಟ್ಟಿದ್ರು, 12 ಕೋಟಿ ಖರ್ಚಾಗಿದೆ. ನಾವು ಮನೆಯಲ್ಲೆಲ್ಲ simple living, simple living, high thinking. ನಾವೇನೇ ಮಾಡಿದ್ರು ಮಕ್ಕಳು ಚೆನ್ನಾಗಾದ್ರೆ ಅದೇ ಒಂದು ದೊಡ್ಡ ಆಸ್ತಿ.
ವೈದ್ಯೋ ನಾರಾಯಣೋ ಹರಿ, ವೈದ್ಯೋ ನಾರಾಯಣೋ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ ಅಂತಂದರು ಹಿರಿಯರು, ಮಹಾನುಭಾವರು ಸ್ನೇಹಿತರೆ. ಅಂದರೆ ನೀನು ಏನನ್ನು ಸಂಪಾದಿಸ್ತಿಲ್ಲ ಅಥವಾ ಏನನ್ನು ಗಳಿಸ್ತಿಲ್ಲ ಕಂದ, ಅದನ್ನು ಸಮಾಜಕ್ಕೆ ಕೊಟ್ಟು ಹೋಗು ಅಂತ ಹೇಳಿದ್ರು ಹಿರಿಯರು. ಅದೇ ರೀತಿ ಬನ್ನಿ, ಇಲ್ಲೊಂದು ವಿಶೇಷವಾದ ಕಥೆ ಕಲಾಮಾಧ್ಯಮದಲ್ಲಿ. ಸ್ವಾಗತ ನಿಮಗೆ ಬೆಂಗಳೂರಿನ ಬಸವೇಶ್ವರ ನಗರ ಬಡಾವಣೆಗೆ. ತಾವಿಲ್ಲಿ ಗಮನಿಸ್ತಿರುವಂಥದ್ದು ಸ್ನೇಹಿತರೆ, ಡಾಕ್ಟರ್ HM ವೆಂಕಟಪ್ಪನವರ ಮನೆ. ಡಾಕ್ಟರ್ HM ವೆಂಕಟಪ್ಪನವರು ಚನ್ನಪಟ್ಟಣದ ಒಂದು ಕುಗ್ರಾಮದ ಒಬ್ಬ ಹುಡುಗ. ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಆ ಕಾಲದಲ್ಲಿ ವೈದ್ಯರಾಗಿ ಸರ್ಕಾರಿ ಸೇವೆ ಸಲ್ಲಿಸ್ತಾ 54ನೇ ವಯಸ್ಸಿಗೆ ಅವರು ಸ್ವಯಂ ನಿವೃತ್ತಿ ತಗೊಂಡು Kanva Diagnostics ಅಂತನ್ನುವ ಬೃಹತ್ ಡಯಾಗ್ನೋಸ್ಟಿಕ್ಸ್ ಕೇಂದ್ರಗಳನ್ನ ಓಪನ್ ಮಾಡಿದಂಥವ್ರು. ಆದರೆ ವಿಶೇಷವಾದ ಕಥೆ ಅದಲ್ಲ ಸ್ನೇಹಿತರೆ. ಡಾಕ್ಟರ್ ವೆಂಕಟಪ್ಪನವರು ಎಂಥ ಮಹಾನುಭಾವರು ಅಂತಂದರೆ, ದಾಸರ ಪದದ ಹಾಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಹಾಗೆ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ತಾವು ದುಡಿದ ಸ್ವಂತ ಕೋಟ್ಯಾಂತರ ರೂಪಾಯಿ ಹಣವನ್ನು ವೆಚ್ಚ ಮಾಡಿ ತಮ್ಮ ಹಳ್ಳಿಯಲ್ಲಿ ಒಂದು ಅದ್ಭುತವಾದ ಶಾಲೆಯನ್ನು ಕಟ್ಟಿ ಅದನ್ನು ಸರ್ಕಾರಕ್ಕೆ ಕೊಡುವಂಥ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ವಿಶೇಷವಾದ ಕಥೆಯನ್ನು ಕೇಳೋಣ. ಕನ್ನಡಿಗ ಸಾಧಕ, ಹೆಮ್ಮೆಯ ಮಣ್ಣಿನ ಮಗ ನಮ್ಮ ಡಾಕ್ಟರ್ ವೆಂಕಟಪ್ಪನವರ ಬದುಕನ್ನು ಕೇಳೋಣ ಸ್ನೇಹಿತರೆ.
ನಮಸ್ಕಾರ.
ನಮಸ್ಕಾರ ಯಜಮಾನ್ರು, ಬರ್ಬೋದಾ?
ನಮಸ್ಕಾರ, ಖಂಡಿತ.
ಓ ಧನ್ಯವಾದ, ಧನ್ಯವಾದ ಡಾಕ್ಟ್ರೇ ನಮಸ್ಕಾರ. ಇವತ್ತು ನಿಮ್ಮಂಥ ಮಹಾನುಭಾವರನ್ನ ನಾವು ಭೇಟಿ ಆಗ್ತಿದೀವಲ್ಲ, ಬಹುಶಃ ನಮ್ಮ ಸುಕೃತ ಇದು.
ಇಲ್ಲ, ತುಂಬ ಸಂತೋಷ ತಾವು ಬಂದಿರೋದು.
79.
79 ವರ್ಷ ಮುಗೀತು, ಈಗ 80ನೇ ವರ್ಷಕ್ಕೆ ಕಾಲಿಟ್ಟು.
ಕಾಲಿಡ್ತೀರಿ.
ನಾನು ದಿವಸ 12 ಗಂಟೆ ಕೆಲಸ ಮಾಡ್ತೀನಿ.
ಈಗಲೂ?
ಈಗಲೂ ಬೆಳಗ್ಗೆ 9 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 9 ಗಂಟೆಗೆ, ಮಧ್ಯಾಹ್ನ ಲಂಚ್ ಅರ್ಧ ಗಂಟೆ ಅಷ್ಟೇ.
ಹಾಂ, ಬ್ರೇಕು.
ಬ್ರೇಕು. 2 ಸೆಂಟ್ರು ಮತ್ತು ಅದರ್ ಸೋಷಿಯಲ್ ವರ್ಕು, ಇದರಲ್ಲಿ ದಿವಸಕ್ಕೆ 12 ಗಂಟೆ ನಾನು ಕೆಲಸ ಮಾಡ್ತೀನಿ.
ಹೇಗೆ ಈ ಚೈತನ್ಯ?
ಚೈತನ್ಯ ಅದು ಚಿಕ್ಕಂದಿಂದ ಬಂದಿದೆ ಚೈತನ್ಯ. ಅದು ಹೇಗೆ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ಚಿಕ್ಕ ಹುಡುಗರಿಂದ ಕೆಲಸ ಮಾಡೋದು ಅಭ್ಯಾಸ ಆಗಿ ಅದು ಪ್ರೊಫೆಷನ್ಗೆ ಬಂದ ಮೇಲೆ ಪ್ರೊಫೆಷನ್ ತುಂಬ ನನಗೆ ಒಂದು ಲೈಕಿಂಗು. ಹಾಗಾಗಿ ನಾನು ಗೌರ್ಮೆಂಟ್ ಸರ್ವೀಸಲ್ಲಿ 24 ವರ್ಷ ಇದ್ದೆ. ಆಗಲೂ ನಾನು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಗೌರ್ಮೆಂಟ್ ತುಂಬ ಕ್ರೌಡ್ ಇರೋದು, ಮ್ಯಾನೇಜ್ ಮಾಡ್ತಿದ್ವಿ.
ಯಾವ ಆಸ್ಪತ್ರೆಯಲ್ಲಿದ್ರಿ?
ನಾನು ಫಸ್ಟು ನಾನು ಸರ್ವಿಸ್ ಕಮೆನ್ಸ್ ಮಾಡೋದು ಕೆಸ್ತೂರು ಅಂತ ಒಂದು ಪ್ರೈಮರಿ ಹೆಲ್ತ್ ಸೆಂಟ್ರು. ಅಲ್ಲಿ 2 ವರ್ಷ ಇದ್ದು ಬೆಂಗಳೂರು ಬೌರಿಂಗ್ ಹಾಸ್ಪಿಟ್ಲು, ಅಲ್ಲಿ MD ಮಾಡಿ ಒಂದು 2 ವರ್ಷ ಅಲ್ಲೇ ನಮ್ಮ ಒಳ್ಳೆ ಟೀಚರ್ ಇದ್ದರು, ಮೆಡಿಸಿನ್ ಡಾಕ್ಟರ್ KG Das ಅಂತ.
ಅವ್ರ ಜೊತೆ ಅವರ ಅಸಿಸ್ಟೆಂಟಾಗಿ ವರ್ಕ್ ಮಾಡಿ ನಂತರ ಮಂಡ್ಯ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ 11 ವರ್ಷ ಇದ್ದೆ.
ಓ, ಮಂಡ್ಯ ಜಿಲ್ಲಾ ಆಸ್ಪತ್ರೆ, ಸಾರ್ವಜನಿಕ ಜಿಲ್ಲಾ ಆಸ್ಪತ್ರೆ.
ಹಾಂ, ದೊಡ್ಡ ಆಸ್ಪತ್ರೆ ಅದು. ಅಲ್ಲಿ 11 ವರ್ಷ ಇದ್ದೆ. ಹಾಗಾಗಿ ಜನಗಳ ಒಂದು ಪ್ರೀತಿ ವಿಶ್ವಾಸ ತುಂಬ ಅಗಾಧವಾಗಿತ್ತಲ್ಲಿ.
ಹ್ಞೂ
ಹಾಗಾಗಿ ಎಲ್ಲ ಶಾಸಕರು ಇವ್ರನ್ನ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಮೊದಲೇ ಬರೆದು ಬಿಡ್ತಿದ್ರು.
ಹ್ಞೂ
ಹಾಗೆ ಸರ್ಕಾರಿ ಸೇವೆಯಲ್ಲಿ ಗೊತ್ತಲ್ಲ, ಒಂದೆರಡು ವರ್ಷ ಆದಮೇಲೆ ಆಗ್ತದೆ.
ತೆಗೆದು ಬೇರೆ ಕಡೆ ಹಾಕ್ತಾರೆ.
ಆಮೇಲೆ ನಾನು ಕೆಲಸದ ಒತ್ತಡ ಜಾಸ್ತಿಯಾಗಿ ನಾನೇ ಕೆಲಸ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಚನ್ನಪಟ್ಟಣ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದೆ, ಹುಟ್ಟಿದ ತಾಲೂಕು.
ಬಹುಶಃ ನೀವು ಹುಟ್ಟಿದ ತಾಲೂಕು.
ನಂತರ ನಾನು ಬೆಂಗಳೂರಿಗೆ ಲೆಪ್ರಸಿ ಹಾಸ್ಪಿಟ್ಲಿಗೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಮಾಗಡಿ ರೋಡ್ ಅಲ್ಲಿ ಒಂದೆರಡು ವರ್ಷ ಇದ್ದು ನನಗೆ ಏನು ಅನ್ನಿಸ್ತು ಅಂತಂದರೆ, ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವೇನೇ ಕೆಲಸ ಮಾಡಿದ್ರು ಇನ್ಫ್ರಾಸ್ಟ್ರಕ್ಚರು ಅದು ಬೇರೆ ಬೇರೆ ಹಂತದಲ್ಲಿ ಆಗಬೇಕು.
Magadi road leprosy ಆಸ್ಪತ್ರೆ, ಕುಷ್ಠರೋಗ ಆಸ್ಪತ್ರೆ, ಮೂಲಭೂತ ಸೌಕರ್ಯ.
ನಾವು ಹೇಳ್ದಾಗೆ ಅದಾಗೋಲ್ಲ. ಈಗ ಉದಾಹರಣೆ, ನಾನು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಹಾಸ್ಪಿಟ್ಲಲ್ಲಿದ್ದೆ, ECG machine ಇದೆ, ECG paper ಇರೋದಿಲ್ಲ. ಒಂದು ಸಾರಿ ಎಕ್ಸ್ರೇ ಮಿಷಿನ್ ಕೆಟ್ಟೋದ್ರೆ ಅದು 2 ತಿಂಗಳು 3 ತಿಂಗಳು ಬೇಕು. ಆಮೇಲೆ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡೆ. 94 ಅಕ್ಟೋಬರ್ 31 ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು
ಆದರೆ ನೀವು ವಾಲಂಟ್ರಿ ತೊಗೊಂಡೆ 30 ವರ್ಷ ಆಯಿತು, VRS ತೊಗೊಂಡು.
30 ವರ್ಷ ಆಯ್ತು. 30 ವರ್ಷದಿಂದ ಪೆನ್ಷನ್ ಬರ್ತದೆ ನನಗೆ. ನಾನು ಹೈ ಎಂಡ್ ಟೆಕ್ನಾಲಜಿಯಲ್ಲಿ ನಮ್ಮದೇ ಆದಂಥದ್ದನ್ನು ಒಂದು ಮಾಡಿ ಜನಗಳಿಗೆ ಒಂದು ಅಫೋರ್ಡಬಿಲಿಟಿಲಿ ಯಾಕೆ ಮಾಡಬಾರ್ದು ಅಂತ ಸ್ಮಾಲ್ ವೇನಲ್ಲಿ ಶುರು ಮಾಡಿದ್ವಿ. ರಾಮ ಮಂದಿರ ರೋಡಲ್ಲಿ ರಾಜಾಜಿನಗರದಲ್ಲಿ ಅರೌಂಡ್ 70-80 ಲ್ಯಾಕ್ಸ್ ಪ್ರಾಜೆಕ್ಟ್ ಅವಾಗಿನ ಇದಕ್ಕೆ
ಎಷ್ಟು ವರ್ಷ? 30 ವರ್ಷದಿಂದ.
96ರಲ್ಲಿ.
96, 28 ವರ್ಷದಿಂದ.
ನಂದೇನು ಕನ್ಸೆಪ್ಟ್ ಅಂತಂದರೆ, ತುಂಬ ಹೈ ಎಂಡ್ ಟೆಕ್ನಾಲಜಿ ಅಡಾಪ್ಟ್ ಮಾಡಿ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಸಿಗಬೇಕು. ಈಗ ನಾವು ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಈ ಉದಾಹರಣೆಗೆ ನಾವು 3 ಟೆಸ್ಲಾ MR ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ 20,000 ಮಾಡ್ತಾರೆ, ನಾವು 7,500ಕ್ಕೆ ಮಾಡ್ತೀವಿ. ಬ್ಲಡ್ ಎಕ್ಸಾಮಿನೇಷನ್ನು ಒಂದು ಬ್ಲಡ್ ಶುಗರ್ ಅವರು 200ಕ್ಕೆ ಮಾಡ್ತಾರೆ, ನಾವು 80ಕ್ಕೆ ಮಾಡ್ತೀವಿ. ಹಾಗಾಗಿ ಜನಸಾಮಾನ್ಯರಲ್ಲಿ ಈ Kanva Diagnostics ಬಗ್ಗೆ ತುಂಬ ಒಲವು ಬಂದಿದೆ. ನಾವು ರಾಜಾಜಿನಗರ ಇದರಲ್ಲಿ ಈಗ 600ರಿಂದ 700 ಫುಟ್ಫಾಲ್ಸ್ ಇದೆ ಪರ್ ಡೇ.
ಪ್ರತಿದಿನ 600ರಿಂದ 700 ಜನ ಬಂದು ಹೋಗ್ತಾರೆ.
ಒಂದು 225 ಜನ ಸಿಬ್ಬಂದಿ ವರ್ಗ ಇದೆ ಪ್ಯಾರಾಮೆಡಿಕಲ್ಲು. ಆಮೇಲೆ ಒಂದು 10 ಜನ ರೇಡಿಯಾಲಜಿಸ್ಟ್, ಪೆಥಾಲಜಿಸ್ಟು ಪೇರೋಲಲ್ಲಿದ್ದಾರೆ. ಆಮೇಲೆ ವಿಸಿಟಿಂಗ್ ಕನ್ಸಲ್ಟೆಂಟ್ಸು ಸುಮಾರು ಒಂದು 35 ಜನ ವಿಸಿಟಿಂಗ್ ಕನ್ಸಲ್ಟೆಂಟ್ಸು ಬರ್ತಾರೆ.
ಚನ್ನಪಟ್ಟಣದ ಒಬ್ಬ ಹಳ್ಳಿ ಹುಡುಗ ನೀವು,
ಚನ್ನಪಟ್ಟಣದಿಂದ ಹಳ್ಳಿ ಹುಡುಗ, ಕನ್ನಡ ಮೀಡಿಯಮಲ್ಲಿ ಓದಿದವರು, PUCಗೆ ಬಂದಾಗಲೇ ಇಂಗ್ಲೀಷ್ ಮೀಡಿಯಮ್ಮು.
ಕನ್ನಡ ಮೀಡಿಯಂ ಹುಡುಗ.
ಅಲ್ಲಿ ನಮಗೆ ಯಾರು ನೀನು ಎಂಜಿನಿಯರ್ ಆಗಪ್ಪ, ಡಾಕ್ಟ್ರ್ ಆಗು ಅಂತ ಹೇಳ್ಕೊಡೋರು ಯಾರು ಇರಲಿಲ್ಲ.
ಓ
ನನಗೆ ಲಕ್ಕಿಲಿ 2ನೇ ಸ್ಟ್ಯಾಂಡರ್ಡಿಂದ 8ನೇ ಸ್ಟ್ಯಾಂಡರ್ಡ್ಗೆ ಒಳ್ಳೆ ಟೀಚರ್ ಒಬ್ಬರು ಸುಬ್ರಾಯಪ್ಪ ಅಂತ ಇದ್ದರು.
ಓ ಓ
ಅವರು ಟ್ರೂ ಗಾಂಧಿಯನ್, ಹಾರ್ಡ್ ಮಾಸ್ಟರು. ಅವರು ಏನು ಶಿಸ್ತು ಇದನ್ನು ಕಲಿಸಿದ್ರು, ಹಾರ್ಡ್ ವರ್ಕಿಂಗ್ ನೇಚರು, ಅದೆಲ್ಲ ಒಂದು 25% ಅಡಾಪ್ಟ್ ಮಾಡ್ಕೊಂಡಿರೋದು ನಮ್ಮ ವಿದ್ಯೆ ಎಜುಕೇಷನಲ್ಲಿ.
ಗ್ರೇಟ್. ನಿಮ್ಮ ಮನೆ ನೋಡ್ಬೋದಾ?
ಬನ್ನಿ, ಅಯ್ಯೋ ಖಂಡಿತ, your most welcome.
ಬರ್ಬೋದಾ ನಾವು? ಬೆಳಗ್ಗೆನೆ ತೊಂದರೆ ಕೊಡ್ತಾ ಇದ್ದೀವಿ,
ತೊಂದರೆ ಏನಿಲ್ಲ, ಭಾರಿ ಸಂತೋಷ ಬಂದಿರೋದು, ಬನ್ನಿ.
ಬನ್ನಿ, ಎಲ್ಲರೂ ಬನ್ನಿ. ಯಾವಾಗ ಕಟ್ಟಿದ್ದು ಡಾಕ್ಟ್ರ್ ಈ ಮನೆ?
ಇದು 1988ರಲ್ಲಿ ಕಟ್ಟಿದ ಮನೆ.
88.
88.
35 ವರ್ಷ ಮೇಲೆ ಆಯಿತು.
35 ವರ್ಷ ಆಯ್ತಿದು.
ಓಕೆ.
88ರಿಂದ ಮಕ್ಕಳೆಲ್ಲ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದರು. ಮಂಡ್ಯದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಮಗಳು 8th standard, ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದರು. ಆಮೇಲೆ ಇಲ್ಲಿಂದ ಸರ್ದಾರ್ ಪಟೇಲ್ ಸ್ಕೂಲ್ನಲ್ಲಿ ಹೋದರು. ಅವರೆಲ್ಲ ತುಂಬ ಬುದ್ಧಿವಂತರು, ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಸು. ಇಬ್ಬರು ರೇಡಿಯಾಲಜಿಸ್ಟ್ ಆಗಿದ್ದಾರೆ.
ಓಕೆ.
ಸೊಸೆ ಗೈನಕಾಲಜಿಸ್ಟು, ಅಳಿಯ ಅವನು ರೇಡಿಯಾಲಜಿಸ್ಟು.
ಓ. ಓಕೆ.
ಎಲ್ಲ ಒಂದು ಒಳ್ಳೆ ಮಕ್ಕಳು.
ಸೊ ಒಂದು ಗಂಡು ಮಗು, ಒಂದು ಹೆಣ್ಮಗು.
ಮಗಳಷ್ಟೇ.
ಓಕೆ. ಆವಾಗ ಈ ನೀವು ಇಲ್ಲಿ ಮನೆ ಕಟ್ಟಿದಾಗ ಬಹುಶಃ ಈ ಬಸವೇಶ್ವರ ನಗರ ಎಲ್ಲ ಖಾಲಿ ಖಾಲಿ, ಹಾಂ,
ಯಾರೂ ಇಲ್ಲ, ಖಾಲಿ ಜಾಗ. ನನಗೆ ಈ ಸೈಟ್ ಅಲಾಟ್ ಆದಾಗ 75ರಲ್ಲಿ BDAಯಿಂದ ಇದು ಖಾಲಿ ಇದೆಯಪ್ಪ, ಇದು ಬೇಡ ಸೈಟು ಅಂತ ಹೇಳಿ ಚೇಂಜ್ಗೆ ಟ್ರೈ ಮಾಡಿದೆ, ಅದಾಗಲಿಲ್ಲ.
BDA. ಹಾಂ ಹಾಂ,
ನಂತರ ಇದು ಇನ್ನೋವೇಟೇಬಲ್ 75 ಅಲಾಟ್ ಆಯಿತು. 79 ರಿಜಿಸ್ಟರ್ ಮಾಡಿಸ್ಕೊಂಡೆ.
4 ವರ್ಷ ಬಿಟ್ಟು
87ರಲ್ಲಿ ಮನೆ ಕಟ್ಟೋಕ್ಕೆ ಶುರು ಮಾಡಿದೆ.
ನೋಡಿ, ಇವತ್ತು ನಂಬೋಕೆ ಆಗಲ್ಲ. ಇವತ್ತು
ನಂಬಿಕೆ ಆಗೋಲ್ಲ. ಆವಾಗ it is 7,500, 7,500 total site value.
7,500 total site value. ಹಾಂ,
ಈಗ ಪಕ್ಕದ ಮನೆ 5.5 ಕೋಟಿಗೆ ಮಾರಿದ್ದಾರೆ.
ಸಾರಿ,
5.5 ಕ್ರೋರ್ಸ್ ಈಗ ಸೈಟ್ ವ್ಯಾಲ್ಯೂ ಅಷ್ಟೊಂದಿದೆ.
ಗ್ರೇಟ್.
25,000, 26,000 ಇದೆ ಸ್ಕ್ವೇರ್ ಫುಟ್ಗೆ.
ಬೆಂಗಳೂರಿನ ಭಾಳ ಪ್ರತಿಷ್ಠಿತ ಬಡಾವಣೆ.
ಬೆಂಗಳೂರು ಇಷ್ಟು ಅಭಿವೃದ್ಧಿಯಾಗಿ ಇಷ್ಟು ಜೋರಾಗಿ ಬೆಳೆಯುತ್ತೆ ಅಂತ ಯಾರೂ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ. ಅಷ್ಟು ವೇಗವಾಗಿ ಬೆಳೀತಾ ಇದೆ ಅಂತ ಅನಿಸುತ್ತೆ.
But old is always gold.
Old is always good. ನನಗೆ ತುಂಬ ಜನ ಹೇಳಿದ್ರು, ಸರ್ ಚಿಕ್ಕ ಮನೆ ಆಯಿತು, ಅದೆಲ್ಲ ದೊಡ್ಡ ಮನೆ ತಗೊಳ್ಳಿ. ನೋಡಪ್ಪ, ಈ ಮನೆ ಒಳಗೆ ನನಗೆ ಎಲ್ಲ ಶಕ್ತಿ ಬಂದಿರೋದು, ಈ ಮನೆ ನಮಗೆ ದೇವಸ್ಥಾನ ಇದ್ದಂಗೆ, ಈ ಮನೆ ನಾನು ಬದಲಾವಣೆ ಮಾಡಲ್ಲ ನಾನು ಇರುವವರೆಗೆ ಅಂತ ಹೇಳಿದ್ದೀನಿ.
ಗ್ರೇಟ್.
ಇದಿದ್ರು ನನ್ನ ಬಿಡುವಿನಲ್ಲಿ ಕೃಷಿ.
ಎಲ್ಲಿ? ಚನ್ನಪಟ್ಟಣದಲ್ಲಿ.
ಚನ್ನಪಟ್ಟಣದ ನಮ್ಮ ಹಳ್ಳಿನಲ್ಲೇ.
ಹಾಂ
ಅಲ್ಲಿ ಒಂದು 4-5 ಎಕರೆ, 4.5 ಎಕರೆ ಪ್ಲೇ ಇದಿದೆ, ಒಂದು ಜಾಗ ಇತ್ತು.
ಹಾಂ
ಅಲ್ಲಿಗೆ ನಾವು ಆಟ ಆಡೋಕೆ ಹೋಗ್ತಿದ್ವಿ.
ಹಾಂ,
ನಂತರ ಹೈಸ್ಕೂಲ್ ಸ್ಯಾಂಕ್ಷನ್ ಆದಮೇಲೆ ಹೈಸ್ಕೂಲ್ ಅಲ್ಲಿ ಕಟ್ಟಿದ್ರು.
ಕಟ್ಟಿದ್ರು.
ಆ ಕಟ್ಟಡಗಳೇನಾಯಿತು, ಈಗ ನಮ್ಮ ಮನೆ ಮುಂದೆ ಇದ್ದಿದ್ರು ಶಿಥಿಲವಾಗಿ ಎಲ್ಲ ಬಿದ್ದೋಗ್ತಾ ಇತ್ತು. ನಾನು ಊರಿಗೆ ಹೋದಾಗೆಲ್ಲ ಸರ್ ನನ್ನ ಸ್ಕೂಲ್ ಶಾಲೆ ನೋಡಿದ್ರೆ ಭಾರಿ ಬೇಜಾರಾಗ್ತಿತ್ತು. ಈಗ ನಾವೇನು ದೊಡ್ಡ ಶ್ರೀಮಂತರಾಗಿ ಹುಟ್ಟಿಲ್ಲ, ಸಾಮಾನ್ಯ ರೈತನ ಮಗ. ಸರಿ, ನನಗೆ ಮನಸ್ಸಲ್ಲಿ ನಮ್ಮ ಸ್ಕೂಲ್ಗೆ ನಾವೇನಾದರೂ ಮಾಡಬೇಕು ಅಂತ ಇತ್ತು. ಸರಿ, ಆ ಬಿಲ್ಡಿಂಗೆಲ್ಲ ಹೊಸ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹಳೆ ಬಿಲ್ಡಿಂಗೆಲ್ಲ ಡಿಮಾಲಿಷ್ ಮಾಡಿ, ಇನ್ನೂ ಒಂದೆರಡು ಹಳೆ ಬಿಲ್ಡಿಂಗ್ ಇದೆ, ಇದು ಕಂಪ್ಲೀಟ್ ಆದಮೇಲೆ ಮಾಡಬೇಕು. ಮಾಡಿ ಒಂದು 80,000 ಸ್ಕ್ವೇರ್ ಫೀಟ್ ಬಿಲ್ಡಿಂಗು ಬಂದಿದೆ. ನಮ್ಮ ಮನೆ ಮುಂದೆ ಇದ್ದಿದ್ದು ಸ್ಕೂಲು ಊರಿನ ಮಧ್ಯೆ ಇದೆ, ಅದು 10,000 ಸ್ಕ್ವೇರ್ ಫೀಟ್ ಇದೆ. ಅಲ್ಲಿ KG 1, KG 2, first and second standard 8 room ಇದೆ. ಅಲ್ಲಿ ನರ್ಸರಿ ಸ್ಕೂಲ್ಗೆ ಅಲ್ಲಿ ಪ್ರಾವಿಷನ್ ಮಾಡಿಕೊಂಡು ಥರ್ಡ್ ಸ್ಟ್ಯಾಂಡರ್ಡಿಂದ ಊರಿಂದ ಸ್ವಲ್ಪ ಹೊರಗಡೆಗಿದೆ, ನಿಯರಿಂಗ್ ಕಂಪ್ಲೀಷನ್. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಇನಾಗ್ರೇಷನ್ ಮಾಡಿ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಬೇಕು. ಗೌರ್ಮೆಂಟ್ ಅದನ್ನು ನಡೆಸ್ಬೇಕು. ಅದನ್ನು
ಆದ್ರೆ ಅದನ್ನು ಕಟ್ಟಿರೋದು ನೀವು ಕಟ್ಸಿರೋದು, ಖರ್ಚು ಅದರಷ್ಟು ಖರ್ಚು ನಿಮ್ಮದು.
ಪೂರ್ಣವಾಗಿ ನಾವು ಕಟ್ಟಿದ್ದೀವಿ, ಪೂರ್ತ ಕನ್ಸ್ಟ್ರಕ್ಷನ್ನು. ಫಸ್ಟ್ ಈಗ ಹೆಚ್ಚು ಕಡಿಮೆ 14 ಕೋಟಿ ಎಸ್ಟಿಮೇಟ್ ಕೊಟ್ಟಿದ್ರು, ಈಗ 12 ಕೋಟಿ ಖರ್ಚಾಗಿದೆ. ಇನ್ನೊಂದು 2 ಕೋಟಿ ಒಳಗೆ ಫರ್ನಿಚರ್ಸು ಫಿಕ್ಸರ್ಸು ಮಾಡಬೇಕು. ಮಕ್ಕಳಿಗೆಲ್ಲ ಮಾಡ್ರನ್ ಸ್ಕೂಲು. ನೀವು ಇಲ್ಲಿ ಬೆಂಗಳೂರಿನಲ್ಲಿ CBSE ಸ್ಕೂಲಲ್ಲಿ ಏನು ಸೌಲಭ್ಯಗಳಿದೆ, ಆ ಥರ ಸೌಲಭ್ಯಗಳನ್ನ ಅಲ್ಲಿ ಮಾಡಿದ್ದೀವಿ.
ಹಾಂ, ಹೈಟೆಕ್ ಸ್ಕೂಲ್.
See, there is no limitation. ಒಂದು ಇನ್ಸ್ಟಿಟ್ಯೂಷನ್ ಬೆಳೀತಾ ಹೋಗಿದೆ.
ಹಾಂ.
ನಾನಿಲ್ಲದೆ ಇದ್ದರೂ ಮಕ್ಕಳಿರ್ತಾರೆ ಅಥವಾ ಬೇರೆ ಸ್ಟ್ರೆಂತ್ ಇರುತ್ತೆ, ಬೆಳ್ಕೊಂಡು ಹೋಗಲಿ. ಜನಗಳಿಗೆ ತುಂಬ ಅನುಕೂಲ ಆದರೆ, ಸಹಾಯ ಆದರೆ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಸೊ
ನಮ್ಮದು ನಾವು ಮನೆಯಲ್ಲೆಲ್ಲ simple living, simple living, high thinking.
high thinking,
ನಮ್ದು ಯಾವುದು ಹ್ಯಾಬಿಟ್ಸು ನನಗಾಗಲಿ ನನ್ನ ಮಕ್ಳಿಗಾಗಲಿ ಮನಿ ಸ್ಕ್ವ್ಯಾಂಡ್ರ್ ಆಗುವಂಥದ್ದು ಯಾವುದೂ ಇಲ್ಲ.
okay. ಹಾಂ,
ಏನು ಹಣ ಬರ್ತದೆ ಅದನ್ನು ಡೆವಲಪ್ಮೆಂಟು ಎಲ್ಲ ಸಿಬ್ಬಂದಿಗಳು ಕರೆಕ್ಟಾಗಿ ಆನ್ ಡಾಟ್ ಫಿಫ್ತ್ ಸ್ಯಾಲ್ರಿ 28ನೇ ತಾರೀಕಿಗೆ ಎಲ್ಲ ಮುಗಿದೋಗ್ಬೇಕು. ಆ ಥರ ಫೈನಾನ್ಷಿಯಲ್ ಡಿಸಿಪ್ಲಿನ್ನು ಸ್ಟ್ರಿಕ್ಟಾಗಿ ಹೋಗ್ತಾ ಇದೆ.
very strict, great, very nice. Dayanand sir ಬಂದರು, ಬನ್ನಿ ದಯಾನಂದ್ ಸರ್. ದಯಾನಂದ್ ಅವರು, ಮೀಟ್ ಮಿಸ್ಟರ್ ದಯಾನಂದ್ ಸರ್, ಅವರು ಕೂಡ ವೈದ್ಯರು. ಹೇಗಿದ್ದೀರಿ ಡಾಕ್ಟ್ರೆ?
ಚೆನ್ನಾಗಿದೆ ಸರ್.
ಸೊ ನಾವು ಡಾಕ್ಟರ್ ವೆಂಕಟಪ್ಪನವರು ಅಂತ ಮಹಾನುಭಾವರನ್ನ ಭೇಟಿಯಾಗಕ್ಕೆ ಕಾರಣ ಆಗಿದ್ದು ದಯಾನಂದ್ ಅವರೇ ಕೋಆರ್ಡಿನೇಟ್ ಮಾಡಿಸಿದ್ರು. Thank you sir ತಮ್ಮ ಈ ಒಂದು ಪ್ರೀತಿಯ ಆಹ್ವಾನಕ್ಕೆ.
Thank you sir, thank you.
ಒಂದು ಲಿವಿಂಗ್ ರೂಮು, ಒಂದು ದೇವ್ರ ಮನೆ, ಕಿಚನ್ನು, 4 ಬೆಡ್ರೂಮ್ ಇರಬೇಕು ಅಂತ ಇತ್ತು.
ಹಾಂ ಹಾಂ,
ಅಷ್ಟು ಮಾಡಿ ಈಗ 36 ವರ್ಷದಿಂದ ಕನ್ಸೆಪ್ಟ್ ಅವಾಗ ಆ ಥರ ಇತ್ತದು.
ಅವತ್ತಿನ ಭಾಳ ದೊಡ್ಡ ಬಂಗ್ಲೆ ಇದು. ಬನ್ನಿ ಅಮ್ಮ, ನಮಸ್ತೆ.
ಹಾಂ, ಮಗಳಿವರು
ಫುಲ್ ನಾಚ್ಕೋತಾ ಇದ್ದಾರೆ ಸರ್ ಅವರು.
ಇಲ್ಲ, ಅವ್ರ ಸ್ವಭಾವ ವೆರಿ ಸಿಂಪಲ್ ಮತ್ತು ತುಂಬ good nature, helping others and poor people, it is her ಇದು.
ಹಾಂ ಹಾಂ ಹಾಂ, ನಿಮ್ಮ ಮೇಡಮು.
ಅದೇ ಮೇಡಮ್ ಅವರು, ಅವರು ತಾರಾಮಣಿ ಅಂತ, ತಾರಾ JN ತಾರಾ ಅಂತ.
ಓಕೆ, ಏನವ್ರ ಹೆಸರು? ನಿಮ್ಮ ಲವ್?
ಮದುವೆಯಾಗಿ 50 ವರ್ಷ ಕಂಪ್ಲೀಟ್ ಆಯಿತು,
ಓ, ಯಾವ ವರ್ಷ?
74.
ಅಯ್ಯೋ, ಎಂಥ ಶುಭ ದಿನ ಬಂದಿದ್ದೀವಿ. ಅವರು ಡಯಾಗ್ನೋಸ್ಟಿಕ್ಸ್ ಕೇಂದ್ರಗಳಿಗೆ 28 ವರ್ಷದ ಜರ್ನಿ. ಅವರು ಇವೆ VRS ತಗೊಂಡು 30 ವರ್ಷ ಆಯಿತು. ಮದುವೆ ಆಗ 50 ವರ್ಷದ ಸಂಭ್ರಮ ಇದು. ಎಷ್ಟೊಂದು ಸಂಭ್ರಮಗಳ ನಡುವೆ ಡಾಕ್ಟರ್ ವೆಂಕಟಪ್ಪನವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಅದ್ಭುತವಾದ ಕುಟುಂಬ.
ತುಂಬ
ಎಷ್ಟೇನು ನೋಡಿದ್ರಿ ಮೊದಲು?
ಮಂಡ್ಯದಲ್ಲಿದ್ದಾಗ ಒಂದು 6-7 ನೋಡಿರ್ಬೋದು. ಇಷ್ಟ ಆಗ್ತಿಲ್ಲ ಕೆಲವರು ಬರೀ PUC, ನನಗೆ ಗ್ರ್ಯಾಜುಯೇಟ್ ಇರೋ ಮದುವೆ ಆಗಬೇಕು ಅಂತ ಇತ್ತು ಮನಸ್ಸಲ್ಲಿ.
ಓಕೆ,
ಹಾಗೆ ಇವರು ಸಿಂಪಲ್ ಗುಡ್ ಅಂತ ಹೇಳಿದ್ರು, ಹಾಗಾಗಿ ಮದುವೆ ಆಯಿತು.
ಹಾಂ. ಸೊ ಅವ್ರು ಗ್ರ್ಯಾಜುಯೇಟ್ ಆಗಿದ್ರಾ?
MA ಅವರು, MA Kannada
ಅಯ್ಯೋ
ಅಲ್ಲ, ತಣ್ಣಗಾಗುತ್ತೆ ಅಂತ ಅಷ್ಟೇ.
ಅಮ್ಮ, ಏನು ಮಾಡಿದ್ರ ಟಿಫನ್ ಇವತ್ತು?
ಟಿಫನ್ ಮೆಂತೆ ಅನ್ನ.
ಮೆಂತ್ಯ ಬಾತು. Thanks ಅಮ್ಮ, ನಂಗೊಂಚೂರು ಕೊಡಿ. ಟಿಫನ್ನೇ ಮಾಡಿಲ್ಲ ನಾನು. ತಗೊಳ್ಳ ಇದು.
ತಗೊಳ್ಳಿ ತಗೊಳ್ಳಿ.
Thank you. Doctor sugar ಗೀಗರ್ ಇದೆಯಾ?
ಇದೆ, ಡಯಾಬಿಟೀಸ್.
ಇದೆಯಾ? ಡಾಕ್ಟ್ರಿಗೂ ಶುಗರ್ ಬರುತ್ತಾ ಡಾಕ್ಟ್ರೆ?
ಅಯ್ಯೋ, ಡಾಕ್ಟ್ರು ಮನುಷ್ಯರು ತಾನೆ. ನನಗೆ ಶುಗರ್ ಬಂದು 20 ವರ್ಷ ಆಯಿತು, ಸ್ಟ್ರೆಸ್ಸಿಂದ ಇರ್ಬೋದು.
ಹೌದ್ರಾ? ಓಕೆ,
ಮಗ MD radiologist, very senior consultant radiologist at Kanva.
ನಮಸ್ಕಾರ sir. O, Okay, ನಮಸ್ತೆ ಅಮ್ಮ.
ಮಗಳು ಅವರು ರೇಡಿಯಾಲಜಿಸ್ಟು, ಅವರು ಗೋಲ್ಡ್ ಮೆಡಲಿಸ್ಟು MD ರೇಡಿಯಾಲಜಿನಲ್ಲಿ.
ಹಾಂ ಹಾಂ. ಅಯ್ಯಯ್ಯೋ.
ಎಲ್ಲ ಒಳ್ಳೆ ಮಕ್ಕಳು.
ಹ್ಞೂ.
ಅದೇ ನನಗೆ ಸ್ಟ್ರೆಂತು.
ಕೆಲವರು ಹೇಳ್ತಾರೆ, ಕೆಲವರು ದೊಡ್ಡವರ ಮಕ್ಕಳುಗಳು ದಾರಿ ತಪ್ಪಿಡ್ತಾರೆ ಹಾಗೆ ಹೀಗೆ ಅಂತೇಳಿ.
ತುಂಬ ಅದು ಹೇಗಾಗುತ್ತೆ, ಡಿಸಿಪ್ಲಿನ್ ಇಲ್ಲದೆ ಹೋದರೆ.
ಆದರೆ
ನಮ್ಮ ಮನೇಲಿ ಡಿಸಿಪ್ಲಿನ್ ಕೊಟ್ಟಿರೋರು ಅವರು ಮೇಡಮ್.
ಓ ಹ್ಞೂ
ಡಿಸಿಪ್ಲಿನಿಂದ ಚಿಕ್ಕಂದ ಚೆನ್ನಾಗಿ ಓದಬೇಕು ಅಂತ ಓದಿಸಿ, ಮಕ್ಕಳುಗಳಿಗೆ ಒಂದು ನೀತಿ ಪಾಠ ಎಲ್ಲ ಚೆನ್ನಾಗಿ ಹೇಳಿ ಅವರು ಚೆನ್ನಾಗಿ ಬೆಳೆದಿರ್ಬೇಕಾದ್ರೆ ನಮ್ಮ ಮನೆಯವ್ರ ಕಾರಣ.
ಹ್ಞೂ. ಬಟ್ ಮನೇಲಿ ಒಂದು ವಾತಾವರಣ ಇರಬೇಕಲ್ಲ ಮಕ್ಕಳು ಬೆಳೆ.
ಹೌದು, ಮನೆ ವಾತಾವರಣ ಚೆನ್ನಾಗಿದ್ದರೆ ಹೊರಗಡೆ ನಾವು ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು.
ಹ್ಞೂ
ಈಗ ನಾನು ಮನೆ ಒಳಗೆ ಏನೋ ಕಿರಿಕಿರಿ ಅಂತ ಇದ್ದರೆ ಆಮೇಲೆ ಆ ಕೆಲಸನೂ ಮಾಡೋಕ್ಕಾಗೋಲ್ಲ, ಹೊರಗಡೆಗೆ ಅದೇ ಯೋಚನೆ.
ಹ್ಞೂ
ಮನೆ ಒಳಗೆ ನೆಮ್ಮದಿ ಸಂತೋಷ ಇದ್ದರೆ ನೀವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕೆಲಸ ಮಾಡಿದ್ರು ಅದು ಗೊತ್ತಾಗೋಲ್ಲ.
ಸೊ ಪ್ರತಿ ದಿವಸ ಏನಿತ್ತು ತಮ್ಮ ರೊಟೀನು?
ಪ್ರತಿ ದಿವಸ ಬೆಳಗ್ಗೆ 5 ಗಂಟೆಗೆ ಎದ್ದರೆ ಪ್ರಾತರ್ವಿಧಿಗಳೆಲ್ಲ ಮುಗಿಸೋದು. 5:30ಗೆ ಮನೆ ಬಿಡ್ತೀನಿ. 7 ಗಂಟೆವರೆಗೆ ವಾಕಿಂಗು. 7 ಗಂಟೆಗೆ ಬಂದ ತಕ್ಷಣವೇ ಪೇಪರ್ ಓದೋದು. ಅವತ್ತಿಂದು 8:15ವರೆಗೆ ಪೇಪರು. ಮೇಲೆ ಹೂವಿನ ಗಿಡ ಇದೆ, ತಗೊಂಡು ಬಂದು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಣ್ಬ ಹೊರಡೋದು. ಇದು ನನ್ನ ಇದು ಪ್ರತಿ ದಿವಸದ
ಸೊ ದೇವ್ರ ತಲೆ ಮೇಲೆ ಹೂ ತಪ್ಪಿದ್ರು ಈ ರೊಟೀನ್ ತಪ್ಪಲ್ಲ.
ರುಟೀನ್ ಮಾಡಲೇಬೇಕು.
ಸೊ ಈ ಶಿಸ್ತೇ ಕಾರಣ.
ಶಿಸ್ತು, ಅದು ಶಿಸ್ತು ಚಿಕ್ಕಂದಿಂದ ಅದು ಬಂದಿರೋದ್ರಿಂದ ಅದೇನೋ ಒಂದು ಸೈಕಲ್ಲು, ಬೆಳಗ್ಗೆ ಎದ್ರೆ ಈಗ ಇರಬೇಕು, ಅದೇ ದಾರಿಲಿ ಹೊರಟೋಗುತ್ತೆ.
Wow, great. ಮತ್ತು ಜೊತೆಗೆ ಆಹಾರ, ಮಿತ ಆಹಾರ.
ಎಷ್ಟು ಬೇಕೋ ಅಷ್ಟೇ. ನಾಟ್ ಇದು ಡಯಾಬಿಟೀಸ್ ಇದೆ, ಅದಕ್ಕೆ ಏನು ಮಾತ್ರೆಗಳು ತಗೋಬೇಕು ಅದು ತಗೊಳ್ತೀವಿ. ಈಗೆಲ್ಲ ಕಂಟ್ರೋಲ್ ಇದೆ ಎಲ್ಲ, ಅದನ್ನು ಒಂದು ಮಾನಿಟ್ರ್ ಮಾಡಿಕೊಂಡು.
ಸೊ ಡಯಾಬಿಟಿಸು ದೇಹದಲ್ಲಿದೆ, ಮನಸ್ಸಿಗೆ ಹಾಕೊಂಡಿಲ್ಲ ನೀವು ಅದು.
ಮನಸ್ಸಲ್ಲಿಲ್ಲ. Diabetes is not a disease. Diabetes ಬಂದಮೇಲೆ 50 ವರ್ಷ ಇರ್ತಾರೆ, BP ಮೇಲೆ 10 ವರ್ಷ ಇರ್ತಾರೆ. ಅದಕ್ಕೆ ಪ್ರಾಪರ್ ಕೇರ್ ಮಾಡಿದ್ರೆ ಡಯಾಬಿಟೀಸ್ ಇರೋದಿಲ್ಲ, BP ಇರೋದಿಲ್ಲ, ನಾರ್ಮಲ್ ಇಂಡಿವಿಜುವಲ್. ಅದೇ ನಾನು ಎಲ್ಲ ಪೇಷಂಟ್ ಕೇಳೋದು, ಡಯಾಬಿಟೀಸ್ ಇದ್ದರೆ ಕೆಲವರು ಚೆಕ್ಕು ಮಾಡಿಸ್ಕೊಳ್ಳಲ್ಲ, ಮಾತ್ರೆನೂ ತೊಗೊಳ್ಳಲ್ಲ, ನನಗೇನು ತೊಂದರೆ ಇಲ್ಲ ಅಂತ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಸೈಲೆಂಟ್ ಕಿಲ್ಲರ್ಸ್ ಅಂತೀವಿ. ಡಯಾಬಿಟೀಸು ತುಂಬ ಜಾಸ್ತಿ ಇದ್ರೂ ಕೆಲವರು ಏನೂ ತೊಂದರೆ ಇಲ್ಲದೆ ಇರೋದ್ರಿಂದ ಏನು ಅವ್ರಿಗೆ ತೊಂದರೆ ಕಾಣೋದಿಲ್ಲ. ಯಾವಾಗ ತೊಂದರೆ ಕಾಣುತ್ತೆ? ಎಲ್ಲ ಡ್ಯಾಮೇಜ್ ಆದಮೇಲೆ. BPನೂ ಅಷ್ಟೇ, 5 ವರ್ಷ 10 ವರ್ಷ BP ಇದ್ರೂ ಏನೂ ತೊಂದರೆ ಕಾಣೋ, ಆಮೇಲೆ ತಲೆ ಸುತ್ತು, ಹಾರ್ಟ್ ಪ್ರಾಬ್ಲಮ್ ಇವೆಲ್ಲ ಬಂದಾಗ ಗೊತ್ತಾ. ಸೊ ಪ್ರಾರಂಭದಿಂದ ಇವೆಲ್ಲ ಚೆಕಪ್ ಮಾಡಿಸ್ಕೊಂಡು ಕಂಟ್ರೋಲ್ ಮಾಡಿ ಇಟ್ಕೊಂಡೆ ಲೈಕ್ ನಾರ್ಮಲ್ ಇಂಡಿವಿಜುವಲ್.
ಇವ್ರ ಮೊಮ್ಮಗನ ಸರ್ ಇವರು?
ಯಾರು?
ಈ ಹುಡುಗ ಮೊಮ್ಮಗ.
ಮೊಮ್ಮಗಳು.
ಮೊಮ್ಮಗಳು.
ಹಾಂ, ಇವ್ರ ಮಗಳು.
ಓ, ಇವ್ರ ಮಗಳು.
ಮೂರು ಜನನು ಈಗ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಕೃಷ್ಣ ಜನ ಹಾಕಿರ್ತೀರಲ್ಲ, ವೈಶಾಖ್ ಮಗ ಒಬ್ಬ, ನಂಗಿಬ್ರು ಮಕ್ಕಳು, ಹೆಣ್ಮಕ್ಳು.
ಹಾಂ ಹಾಂ, ಓಕೆ. ತಮ್ಮ ಯಜಮಾನ್ರು ಏನು ಮಾಡ್ತಾರೆ?
ಅವರು ರೇಡಿಯಾಲಜಿಸ್ಟು.
ಓಕೆ, ಡಯಾಗ್ನೋಸ್ಟಿಕ್ಸ್ ಕೊಟ್ರಿ. ಈಗ 9 ಗಂಟೆಗೆ ನೀವು ಅಲ್ಲೇ. ಸೊ ಈ ಪರಂಪರೆ ಮುಂದುವರಿಸಿದ್ದೀರಿ. ಡಾಕ್ಟ್ರೆ ಬರ್ಬೋದಾ?
ಬನ್ನಿ, ಖಂಡಿತ ಬನ್ನಿ, ಸಂತೋಷ. Common living room, ಮಾಸ್ಟರ್ ಬೆಡ್ರೂಮು
ಇನ್ನೊಂದು ಲಿವಿಂಗ್ ರೂಮ್, ಫಸ್ಟ್ ಫ್ಲೋರ್ಗೆ ಲಿವಿಂಗ್ ರೂಮ್. ಹಾಂ ಸರ್, ನಿಮ್ಮ ರೂಮು.
ನಮ್ಮ ರೂಮು.
ಓಕೆ.
ಆ ಕಡೆದು ಮಗ ಪಕ್ಕದ ರೂಮು.
ಹಾಂ,
ಲಕ್ಸುರಿಯಾಗಿಲ್ಲ, ಸಿಂಪಲ್ ಹೌಸು.
ಈಗ ನೋಡಿ, ಸುಮಾರು ಒಂದು 14 ಕ್ರೋರ್ಸ್ ಅಷ್ಟು ನೀವು ಖರ್ಚು ಮಾಡಿ ನಿಮ್ಮ ಹಳ್ಳಿಲಿ ಒಂದು ಶಾಲೆ ಕಟ್ಟಿ ಸರ್ಕಾರಕ್ಕೆ ಕೊಡ್ತಿದ್ದೀರಿ. ಅದು ನೀವು ನಿಮ್ಮ ಹೆಸರೇನೋ ಅಥವಾ ನೀವೇ ನಡೆಸಿ ಅದನ್ನು ಒಂದು ದೊಡ್ಡ ಕ್ಯಾಪಿಟಲಿಸ್ಟ್ ಥರ ಮಾಡ್ಬೋದು.
ತಂದೆ ತಾಯಿ ಹೆಸರು ಇಟ್ಟಿದ್ದೀವಿ.
ಹಾಂ,
Government should run, government school
ಆದರೆ ನೋಡಿ, correct, 14 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದ್ದೀರಿ. ಸೊ ನೀವು ಮನ್ಸು ಪಟ್ಟರೆ ಬೇಕಾದ್ರೆ ಇನ್ನೊಂದು ವರ್ಷದಲ್ಲಿ ನೀವು ಎಂಥ ಬಂಗ್ಲೆ ಬೇಕಾದ್ರೆ ಕಟ್ಬೋದು ನೀವು.
ಖಂಡಿತ ಮಾಡ್ಬೋದು.
ಆದರೆ ನೀವು ಹಳೆ ಮನೆ ಬಿಟ್ಟು ಹೋಗ್ತಿಲ್ಲ.
ಸಾಕು, ಇದೇ ಸಾಕು. ಇದೇ ನಮಗೆ 30 ವರ್ಷದಿಂದ 35 ವರ್ಷದಿಂದ ಚೆನ್ನಾಗಿ ಇದನ್ನಾಗಿದೆ.
ಯಾಕೆ ಈ ಮನಸ್ಥಿತಿ ಅಂದರೆ ಈ ಹಣನ ಕೊಟ್ಬಿಡ್ತಾರೆ
ಮನಸ್ಥಿತಿ ಎಲ್ಲ ಈಗ ನಮ್ಮ ಮನೆಯವರು ಸಿಂಪಲ್ ವೇ ಆಫ್ ಲೈಫ್, ನಂದೂ ಸಿಂಪಲ್ ಲೈಫ್ ವೈಫ್ ಸಾಕು.
ಜೀವನ. ಹ್ಞೂ
This is fine for us.
ಹ್ಞೂ
ನಾವೇನೇ ಮಾಡಿದ್ರು ಮಕ್ಕಳು ಚೆನ್ನಾಗಾದ್ರೆ ಅದೇ ಒಂದು ದೊಡ್ಡ ಆಸ್ತಿ. ಆಸ್ತಿ ಇಲ್ಲದೇ ಇದ್ರೂ ಮಕ್ಕಳು ಚೆನ್ನಾಗಿದ್ರೆ ಸಂತೋಷ, ಆಸ್ತಿ ಇದ್ರೂ ಮಕ್ಕಳು ಚೆನ್ನಾಗಾದರೆ ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ, ನನ್ನ ನಂಬಿಕೆ.
ಹ್ಞೂ ಹ್ಞೂ ಎಲ್ಲ ಇದ್ದು ಮಕ್ಕಳೇ ಸರಿ ಇಲ್ಲ ಅಂದರೆ ಉಪಯೋಗನೇ ಇಲ್ಲ.
ಹೋಯ್ತಲ್ಲ ನಿಮಗೆಲ್ಲ ಒಂದು 6 ವರ್ಷ 5 ವರ್ಷದಲ್ಲಿ ಎಲ್ಲನೂ ಖಾಲಿ ಮಾಡಿಬಿಡ್ತಾರೆ, ಸ್ಕ್ವಾಂಡ್ರ್ ಮಾಡಿ.
ಹ್ಞೂ ಮತ್ತು ಮಗಳು ಮುಳ್ಳಾಗ್ಬಿಡ್ತಾರೆ.
ಹಾಂ, ಮಗ್ಳು ಮುಳ್ಳಾಗ್ತಾರೆ. ಎಷ್ಟೋ ಫ್ಯಾಮಿಲಿ ನಾನು ನೋಡಿದ್ದೀನಿ ಆ ಥರ ಆಗೋದು.
ಯಾವ ನೋವು, ಹಿಂಸೆ, ಚಿತ್ರಹಿಂಸೆ,
ಹೌದು, ಹಿಂಸೆ, ಜಗಳ, ಗಲಾಟೆ, ಹಂಚ್ಕೊಳ್ಳೋದ್ರಲ್ಲಿ ಕುಸ್ತಿ, ಎಲ್ಲ ಸಂಸಾರ ನಾವು ನೋಡಿರ್ತೀವಿ. ಹಂಚ್ಕೊಳ್ಳೋದು ತಂದೆ ತಾಯಿಗಳು ಮಾಡಿದ್ದಾರೆ ಅಂತಂದರೆ ಹಂಚ್ಕೊಳ್ಳೋದೇ ಅವರ ಇದು ಫೈಟ್.
ಫೈಟು. ಸೊ ತಂದೆ ತಾಯಿ ನೋಡ್ಕೋಬೇಕು, ಅವರಿಂದ
ಅದನ್ನ ನೋಡ್ಬೇಕು. ನಮ್ಮ ಚಿಕ್ಕ ಮಕ್ಕಳಿಗೆ ಸಾಕಿದ್ದಾರೆ. ನಾವು ಪೇಪರಲ್ಲಿ ನೋಡ್ತಾ ಇರ್ತೀವಿ. ಮೊನ್ನೆ ಎಲ್ಲೋ ಗುಲ್ಬರ್ಗ ಬಿಜಾಪುರದ ಕಡೆ ತಂದೆ ಅವನೇನೋ ದುಡ್ಡು ಕೊಡಲಿಲ್ಲ ಅಂತೇಳಿ ತಂದೆನೇ ಸಾಯಿಸ್ಬಿಟ್ಟಿದ್ದಾನೆ ಅವನು.
ಮಗನ.
ಅಲ್ಲ, ಆ ಥರ ಈಗ ನಮ್ಮಲ್ಲಿ ಒಂದು ಎಕ್ಸಾಂಪಲ್ ಇರ್ಬೋದು.
ಕರೆಕ್ಟ್.
ಜನಗಳ ಅಟ್ಟಿಟ್ಯೂಡು, ಸೊಸೈಟಿಯಲ್ಲಿ values, it is going down. ಮಕ್ಕಳಿಗೆ, ತಂದೆ ತಾಯಿಗಳು ಇದಕ್ಕೆ. ಸೊ ನನಗೆ ದೇವರು ಅದೃಷ್ಟ ಮಾಡಿ ಎಲ್ಲ ಎಲ್ಲ ಸಂಸಾರ ಸುಖಿ ಸಂಸಾರ ಕೊಟ್ಟಿದ್ದಾನೆ.
ಮಕ್ಳಿಗೆ ಒಳ್ಳೇದಾಗಿದೆ, ಸಂಸ್ಥೆಗೆ ಒಳ್ಳೇದಾಗಿದೆ.
ಹೌದು, ಮಕ್ಕಳುಗಳೆಲ್ಲ ಮಾಡಿ.
ಕರೆಕ್ಟ್. ನೀವು ಬೆಸಗರಳ್ಳಿ ರಾಮಣ್ಣವ್ರು ಯಾರಾದವರ?
ಬೆಸಗರಳ್ಳಿ ರಾಮಣ್ಣ ಹಾಸ್ಟೆಲಲ್ಲಿ ನಾವು ಕ್ಲೋಸ್ ಫ್ರೆಂಡ್ಸು.
ಅದೇ ಮೈಸೂರು ಕಾಲೇಜಲ್ಲಿ.
ಮೈಸೂರು ಮೆಡಿಕಲ್ ಹಾಸ್ಟೆಲಲ್ಲಿ ನಮ್ಮ 3ನೇ ರೂಮಲ್ಲಿ ಬೆಸಗರಳ್ಳಿ ರಾಮಣ್ಣ ಇದ್ದರು.
ಹಾಂ
ಆಮೇಲೆ ನಾನು ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಹಾಸ್ಪಿಟ್ಲ್ ಇರಬೇಕಾದ್ರೆ ಅವರು ಸುತ್ತಮುತ್ತ ಹಳ್ಳಿಗಳಲ್ಲಿ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಇರ್ತಿದ್ರು ಅವರು.
ಹಾಂ,
ಅವರು ಯಾವುದಕ್ಕಾದ್ರೂ ಬರೋರು. ಅವ್ರು ಕೊಡಿಯಾಲದಲ್ಲೇ ಅವ್ರು ತುಂಬ ವರ್ಷ ಇದ್ದರು.
ಅದೇ ಅವ್ರು ಕೊಡಿಯಾಲದಲ್ಲಿ ಆಸ್ಪತ್ರೆಯಲ್ಲಿ ಇದ್ರು ಅವರು, ಅದೇ PHCಲಿ.
ಕೊಡಿಯಾಲ, ನಾಗಮಂಗಲ ತಾಲೂಕಲ್ಲಿ ಹರದನಹಳ್ಳಿ, ಆಮೇಲೆ ಕೀಲಾರ, ಮತ್ತು ಕೊಡಿಯಾಲದಲ್ಲೇ ಗೊತ್ತಾ ನಿಮಗೆ ರಾಮಣ್ಣ ಚೆನ್ನಾಗಿ?
ಹಾಂ ಹಾಂ, ಅವ್ರ ಸಾಹಿತ್ಯದ ಅಭಿಮಾನಿಗಳು ಸರ್.
ಹೌದು.
ಅಂದರೆ ನಾವು ಸಣ್ಣೂರು.
ಅವರು ಫಸ್ಟು ನಾನು 4th ಇಯರಲ್ಲಿದ್ದಾಗ ಒಂದು ಕತೆ ಬರೆದ್ರು, ರೂರಲ್ ಬ್ಯಾಕ್ಗ್ರೌಂಡ್.
ಹಾಂ
ಪ್ರಜಾವಾಣಿ ಯುಗಾದಿ ವಿಶೇಷ ಸಂಚಿಕೆ ಬರುತ್ತಲ್ಲ, ಅದ್ರಲ್ಲಿ ಮೊದಲನೇ ಭಾವನ ಬಂತು.
ಹ್ಞೂ ಹಾಂ, ಬಹುಶಃ ಸುಗ್ಗಿ ಕತೆ ಇರಬೇಕು.
ಸುಗ್ಗಿ ಇರಬೇಕು.
ಹಾಂ
ಅಲ್ಲಿಂದ ಅವ್ರಿಗೆ ಸಾಹಿತ್ಯದ ಬಗ್ಗೆ ಅಭಿರುಚಿ ಹೆಚ್ಚಿಗೆ ಬೆಳೀತು.
ಹ್ಞೂ.
ಒಳ್ಳೆ ಸಾಹಿತ್ಯನ ರಚನೆ ಮಾಡೋದು.
ಸೊ ನೀವು ಅವ್ರ ಫ್ರೆಂಡ್ಸು,
ಫ್ರೆಂಡ್ಸ್ ಎಲ್ಲ ಗೊತ್ತಿದ್ದರು, ಕಾಮ್ ಟೆಂಪರ್ ರೂಮ್ಮೇಟ್ಸ್ ಎಲ್ಲ.
ರೂಮ್ಮೇಟ್ಸು.
ಹಾಸ್ಟ್ಲಲ್ಲಿ 210 ರೂಮ್ ಇದ್ದು, ಅದರಲ್ಲಿ ಇವರು ನಮ್ಮ ರೂಮ್ನ ಹತ್ರನೇ ಇವರು ಇದ್ದರು ಅವರು. ಹಾಗಾಗಿ ಮೊದಲಿಂದ ಬಾಂಧವ್ಯ. ಒಂದೊಂದು ಸರಿ ಬಂದು ಇಲ್ಲೂ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಿದ್ರು ಅವರು. ಕಿಡ್ನಿ ಡ್ಯಾಮೇಜ್ ಆಗಿ ಅವ್ರ ಮದರ್ ತೀರ್ಕೊಂಡ್ರು.
ಕೊನೆ ಕೊನೆ ಸ್ವಲ್ಪ ಹುಷಾರಿಲ್ಲ ಅವ್ರಿಗೆ. ಅವ್ರ ಮಗನ ಪಾಪ ತೀರ್ಕೊಂಡು ತುಂಬ ನೋವಲ್ಲಿದ್ದರು ಅವರು. But a great human being ಅವರು ಕೂಡ ನಿಮಗೆ.
Great human being. Okay, gynaecologist, ಕಣ್ವದಲ್ಲೇ ವರ್ಕ್ ಮಾಡ್ತೇವೆ.
Sir, ಇವ್ರು ಪರಿಚಯ ಮಾಡಲಿಲ್ಲ. ಓಕೆ, ಏನು ತಮ್ಮ ಹೆಸರು?
ನಾನು ಡಾಕ್ಟರ್ ಪ್ರಿಯಾಂಕಾ ಅಂತ.
ಸೊ ಯಾವ ಮದುವೆ ಆಗಿದೆ ನಿಮ್ಮ?
ಈಗ 9 ವರ್ಷ ಆಗಿದೆ ಸರ್.
ಓಕೆ
9 ವರ್ಷ ಆಯಿತು. ಒಂದು ಚಿಕ್ಕ ಮಗು ಇದೆ, 8 ವರ್ಷದ ಮಗು ಇದೆ.
ಓಕೆ. ಓ, ಕಣ್ವದಲ್ಲಿ ಗೈನಕಾಲಜಿ ಟ್ರೀಟ್ಮೆಂಟ್ ಅಥವಾ
ಪ್ರಾಕ್ಟೀಸ್ ಮಾಡಿ.
ಮಲ್ಟಿ ಸ್ಪೆಷಾಲಿಟಿ OPD ಇರೋದ್ರಿಂದ ನಾನು ಗೈನಕಾಲಜಿ ಪ್ರಾಕ್ಟೀಸ್ ಮಾಡ್ತೀನಿ.
ಕನ್ಸಲ್ಟಿಂಗ್ ಇದೆ. ಓಕೆ.
ಅದು ಒಂದು ಪ್ರೊಫೆಷನ್, ಒಂದು ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ನು ನೋಡ್ಕೊಳ್ತಾರೆ.
ಓ,
ಇನ್ನೊಂದು ಔಟ್ ಆಫ್ ಕಂಟೆಕ್ಸ್ಟು, ರಾಮಾಯಣ ಮಹಾಭಾರತ ಇದರಲ್ಲಿ ನೀವು ಯಾವುದನ್ನಾದರೂ ಕೇಳಿ, everything it tells in you
ಹ್ಞೂ.
finger ಟಿಪ್ಸಲ್ಲಿರುತ್ತೆ ಎಲ್ಲ ನಂಬರ್ಸು ಅಷ್ಟೇ, ಅಷ್ಟು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿರ್ತಾರೆ.
single.
ಈಗ ನಿಮ್ಮ ಮಗ ರ್ಯಾಂಕ್ ಸ್ಟೂಡೆಂಟು, ಮಗಳು ಕೂಡ ಜೀನಿಯಸ್ಸು. ಸೊ ಹೆಂಗೆ ಓದಿಸ್ತಿದ್ರಿ ಅಂದರೆ ಇವತ್ತು ತುಂಬ ಬಹುಶಃ 24 ಗಂಟೆ ಸಾಲಲ್ಲ ನಂಗೆ ಓದಿಸ್ತಾರೆ.
ಇಲ್ಲ, ನಾನು ಅವ್ರಿಗೆ ಓದೋದು ಮಾಡ್ತಿದ್ದೆ ಮತ್ತು ಆಟಕ್ಕೆ ಬಿಟ್ಬಿಡ್ತಿದ್ದೆ ಸರ್. ನನಗೆ ಕಂಟಿನ್ಯೂಯಸ್ ಆಗಿ ಓದೋದು ಇಷ್ಟ ಇಲ್ಲ. ಓದೋದು ಇರಬೇಕು, ಎಕ್ಸಸೈಸು, ಆಟ ಪಾಠ ಎಲ್ಲ ಇರಬೇಕು. ನಮ್ಮ ಬಾಲ್ಯ ಹಾಗೆ ತುಂಬ ಚೆನ್ನಾಗಿತ್ತು.
ಹ್ಞೂ
ಈಗೆಲ್ಲ ರ್ಯಾಟ್ ರೇಸ್ ಆಗೋಗಿದೆ. ಅದರಿಂದ ಓದೋದು ಬೇಕು, ಜೊತೆಗೆ ಬೇರೆ ಆಕ್ಟಿವಿಟೀಸು, ಪಠ್ಯೇತರ ಅಂತಾರಲ್ಲ, ಕಲೆ, ವಿಜ್ಞಾನ ಎಲ್ಲನೂ ಬೇಕು ಅಂತ ನಾನು ಹೇಳೋದು ಅಷ್ಟೇ.
ಹ್ಞೂ. ಆದರೆ ಹೊರಗಡೆ ಆಡಕ್ಕೆ ಬಿಟ್ಟರೆ ಓದಕ್ಕೆ ಟೈಮ್ ಸಾಲಲ್ಲ ಅಂತಾರೆ ಪೋಷಕರು.
ಸಾಕಾಗುತ್ತೆ, ಸಾಕಾಗುತ್ತೆ, ಮಾಡ್ಕೋಬೇಕು, ಟೈಮ್ ಮಾಡ್ಕೋಬೇಕು. ಅಂದರೆ ಈಗ ಈ ಥರ ಟ್ಯೂಷನ್ಗಳು, ಈಗ ನಾಯಿ ಕೊಡೆ ಹಾಗೆ ಟ್ಯೂಷನ್ ಇವೆಲ್ಲ ಹೇಳುತ್ತಲ್ಲ, ಆ ಥರದ್ದೆಲ್ಲ ತುಂಬ ಅವಾಯ್ಡ್ ಮಾಡಬೇಕು ಅಂತ ನನಗನ್ಸೋದು. ಆ ಥರ ಮಕ್ಕಳನ್ನ ಓದೋಕ್ಕೆ ಹುಟ್ಟಿದ್ದಾರೆ ಅನ್ನಂಗೆ ನಾವು ಮಾಡಬಾರ್ದು ಅಂತ ನನಗೆ ಆ ಥರ ಅನಿಸುತ್ತೆ. ಅಲ್ಲ, ಈಗಲೂ ಚೆನ್ನಾಗಿದೆ, ಹಿಂದಿಂದೇ ಚೆನ್ನಾಗಿತ್ತು ಅಂತ ನಾನು ಹೇಳಲ್ಲ, ಈಗಲೂ ಚೆನ್ನಾಗಿದೆ. ಆದರೆ ನನಗೆ ಹೇಳಕ್ಕೆ ಗೊತ್ತಾಗ್ತಿಲ್ಲ, ರ್ಯಾಟ್ ರೇಸ್ ಇರಬಾರ್ದು ಅಂತ ಅಷ್ಟೇ. ಎಲ್ಲರಿಗೂ ಈಗ 10 5 ಬೆರಳು ಸಮವಾಗಿರಲ್ಲ, ಒಬ್ಬೊಬ್ಬರು ಒಂದೊಂದು ಇದ್ರೊಳಗಡೆ ಮುಂದಿರ್ತಾರೆ, ಅದಕ್ಕೆ ಅವಕಾಶ ಕೊಡಬೇಕು ಅಂತ ನಾನು ಹೇಳೋದು.
ಹೌದು, ಅವ್ರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದಕ್ಕೆ ಬಿಡಬೇಕು.
ಹಾಂ, ಬಿಡಬೇಕು. ಆಮೇಲೆ ಅದೇ ಈಗ ಮಾಡ್ತಾರಲ್ಲ ಕೆಲಸದಲ್ಲೇ ಆಗಲಿ, ಕಂಪ್ಯೂಟರ್ ಇವ್ರಿಗೆಲ್ಲ 12 ಅವರ್ಸ್ ಕೆಲಸ ತಗೊಳ್ತಾ ಇದ್ದಾರೆ. ನಾವು ಅಮೇರಿಕನ್ಸ್ ಇದಕ್ಕೆ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ.
ಅದು ಒಂಥರ ಈ ಬಯೋಲಾಜಿಕಲ್ ಕ್ಲಾಕ್ ಎಲ್ಲ ಅಪ್ಸೆಟ್ ಆಗಿ ಹೋಗುತ್ತೆ.
ಒಂಥರ ಓದ್ಬೇಕಾದ್ರೆ ಬರೀ ಓದೋಕ್ಕೆ ಹುಟ್ಟಿರೋದು ನನಗೆ, ದುಡಿಬೇಕಾದ್ರೆ ಬರೀ ದುಡಿಯೋಕ್ಕೆ ಹುಟ್ಟಿರೋದು ನನಗೆ.
ಆ ಥರ ಮಾಡಬಾರ್ದು, ಎರಡನ್ನೂ ಬ್ಯಾಲೆನ್ಸ್ ಆಗಬೇಕು. ಫ್ಯಾಮಿಲಿ ಲೈಫು ಮತ್ತು ವೃತ್ತಿ ಜೀವನ ಎರಡೂ ಇದಾಗಬೇಕು ಅವಾಗ.
ಹ್ಞೂ.
ಆಗ ಆಮೇಲೆ ಸುಸ್ಥಿರ ಅಭಿವೃದ್ಧಿ ಅಂತೀರಲ್ಲ, ಈಗ ಬೆಂಗಳೂರಿನಲ್ಲೇ ಎಲ್ಲ ಕಾನ್ಸಂಟ್ರೇಟ್ ಆಗಬಾರ್ದು. ಎಲ್ಲ ಈಗ ಇನ್ಫೋಸಿಸ್ಸು, ಆಮೇಲೆ ವಿಪ್ರೋ ಎಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ಸ್ಗೆ ಹೋದ್ರೆ ಬೆಂಗಳೂರು ಮೇಲೆ ನಿಮಗೆ ಭಾರ ಕಡಿಮೆ ಆಗುತ್ತೆ.
ಒತ್ತಡ ಕಡಿಮೆ ಆಗುತ್ತೆ.
ಒಟ್ಟು ಕಾವೇರಿ ನೀರು ಇಲ್ಲಿ ಕೆರೆಗಳ ನೀರು ಇರ್ತಿತ್ತು ಮೊದಲು, ಈಗ ಕಾವೇರಿ ನೀರು ನಾವು ಎಲ್ಲಿಂದಲೋ ಎತ್ತಂದು ಕೊಡ್ತಿದ್ದೀವಿ. ಈಗ 5ನೇದೋ ಏನೋ ಮತ್ತೆ ಆಯಿತು, 5ನೇ ಹಂತ.
ಹೌದು, 5ನೇ ಹಂತ. ಹ್ಞೂ.
ಅದೇ ಕೆರೆಗಳಿದ್ದಿದ್ದ ಊರಲ್ಲಿ ನೀರಿಂದ ಕಾವೇರಿ ನೀರನ್ನ ಎಲ್ಲಿಂದನೋ ಎತ್ತಂದು ಇಲ್ಲಿ ಮಾಡೋದು ಸ್ವಲ್ಪ ಅದು ಅಷ್ಟು ಸುಸ್ಥಿರ ಅಭಿವೃದ್ಧಿ ಆಗಲ್ಲ ಅಂತ ನನಗನ್ಸುತ್ತೆ. ಮಳೆ ನೀರು ಇದು ಅಲ್ಲ, ಮಳೆ ನೀರು ಇವಾಗ ನಾಗೇಶ್ ಹೆಗಡೆ ಅವರೆಲ್ಲ ಹೇಳ್ತಾರಲ್ಲ, ಬೆಂಗಳೂರಿನಲ್ಲಿ ಬರೋ ಮಳೆ ನೀರು ನಮಗೆ ಬೆಂಗಳೂರಿಗೆ ಸಾಕು, ಕ್ಲೀನಾಗಿ ಮಾಡಿ ಉಪಯೋಗಿಸೋದು ಅಂತ ಸಂಗ್ರಹ ಮಾಡಿ ಇಟ್ಕೊಂಡ್ರೆ ಈ ಥರ ಎಲ್ಲ ಆಗಬೇಕು ಅಂತ ನನಗನ್ಸೋದಷ್ಟೇ.
ಎಷ್ಟು ಪೋಲಾಗಿ ಹೋಗುತ್ತೆ. ಆ ನೀರನ್ನ ಸಂಗ್ರಹ ಮಾಡಿ ಇಟ್ಕೊಂಡ್ರೆ ಅಮ್ಮ ಅಯ್ಯೋ ದೇವ್ರೇ, ತಾವು ತುಂಬ ಓದ್ತೀರಿ ಬಹುಶಃ ಸಾಹಿತ್ಯ.
ಹೀಗೆಲ್ಲ ಹೇಳ್ತೀರಾ ನೀವು? ಓದ್ತೀನಿ, ಇಷ್ಟ ಅಲ್ವಾ, ಓದ್ತೀನಿ,
ಹ್ಞೂ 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 ಯಾವ ಪ್ರಕಾರ ಓದ್ತೀರಿ ಜಾಸ್ತಿ?
ಎಲ್ಲ ಓದ್ತೀನಿ ನಾನು. ಸಹಜವಾಗಿ ಬೆಳೆಯೋಕ್ಕೆ, ಗಿಡ ಹೇಗೆ ಒಂದು ಮರವಾಗಿ ಬೆಳೆಯುತ್ತೋ ಆ ಥರ ಅವ್ರು ಸಹಜವಾಗಿ ಬೆಳೀಲಿ ಅಂತ ಬಿಟ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಸ್ವಲ್ಪ ಸಣ್ಣವರಿದ್ದಾಗ ಏನೋ ಪಾಠ ಹೇಳ್ಕೊಟ್ಟಿರ್ಬೋದೇ ಹೊರತು ಮಗ್ಗಿಂಗ್ ಏನೂ ಇಲ್ಲ.
ಹ್ಞೂ
ಫುಲ್ಲು ನಾಲೆಜಬಲ್ ಆಗಿ ಅವ್ರು ಓದಬೇಕು ಅಷ್ಟೇ.
ಹ್ಞೂ ಹ್ಞೂ ಕೋಲ್ಡ್ಕೊಂಡು ಕೂತ್ಕೊಂಡು ಹೊರಗಡೆ ಹೋಗ್ಬೇಡ, ಕೂತ್ಕೋ, ಹೊರಗಡೆ ಸೇರ್ಬೇಡ.
ನನಗೆ ಇಷ್ಟ ಮಕ್ಕಳು ಹೊರಗಡೆ ಆಡೋದು. ಈಗ ನಾನು ಹೇಳಿಲ್ವಾ, ಬೀದಿ ಮಕ್ಕಳು ಬೆಳೆದ್ವು ಕೋಣೆ ಮಕ್ಕಳು ಕೊಳತ್ವು ಅಂತಾರೆ.
ಹ್ಞೂ ಹ್ಞೂ
ಮಕ್ಕಳು ಬೀದಿಲಿ ಬೆಳಿಬೇಕು, ಆ ಥರ ಬೆಳೆಸಿದ್ ನಾನು. ಅಂದರೆ ನಾವಿಬ್ರು.
ಎಷ್ಟೊಂದು ಸಲ ಇವಾಗ ಓದಿದ್ ಸಾಕು, ಫ್ರೆಂಡ್ಸ್ ಇದ್ದಾರಲ್ಲ, ಗೋ ಔಟ್ ಗೋ ಔಟ್ ಅಂತ ಅನ್ನೋರು. ಆಮೇಲೆ ನನಗೆ ನಮ್ಮ ಅಕ್ಕಂಗೆ ಇಬ್ರಿಗೂ ಸಮಾಧಾನ ಆಗ್ತಿರ್ಲಿಲ್ಲ. ಅಂದರೆ ಇಷ್ಟು ರಿವೈಸ್ ಮಾಡೋದು, ಅವಳು ನನಗೆ ತುಂಬ ಹೇಳ್ಕೊಡೋಳು ನಮ್ಮ ಅಕ್ಕ. ನಮ್ಮಮ್ಮ ಇಷ್ಟು ಸಾಕು, ನಿಂಗೆ ಅರ್ಥ ಆಗಿದೆ ಅಂದರೆ ಸಾಕು, ವರ್ಬ್ಯಾಟಮ್ ಏನು ಬೇಡ, ಸಾಕು ಇಷ್ಟು ಓದಿರೋದು, ಬುಕ್ಸ್ ಎತ್ಬಿಟ್ಟವರು. ಆಮೇಲೆ ನಮ್ಮ ಅಕ್ಕ ನಾನು ಆಮೇಲೆ ರೂಮಲ್ಲಿ ಕೂತ್ಕೊಂಡು ಅದನ್ನ ಮತ್ತೆ ರಿವೈಸ್ ಮಾಡ್ತಾ ಇದ್ವಿ.
ಹ್ಞೂ ಹೇಗೆ ಬಂತು ಆ ಓದೋ ಒಂದು ಆಸಕ್ತಿ, ಪ್ರೀತಿ? ಈಗ ನೋಡಿ, ಓದುವ ತಕ್ಷಣ ಅದು ಹುಡುಗರಿಗೆ ನಿಮ್ಗೆ ಗೊತ್ತಿದೆ ಸಹಜವಾಗಿ ಓ ಅಂತಾರೆ ಒಂದು ಸಲ. ಹೇಗೆ ಬಂತು ಆ ಪ್ರೀತಿ?
ಪ್ರಾಬಬ್ಲಿ ಅದೇ ಮಾಡು ಮಾಡು ಅಂತ ನಮ್ಗೇನಷ್ಟು ಇರಲೇ ಇರ್ಲಿಲ್ವಲ್ಲ.
ಓಕೆ,
ಸ್ಕೂಲಲ್ಲೂ ಟೀಚರ್ಸ್ ಚೆನ್ನಾಗಿ, ನಾವು ಮಂಡ್ಯದಲ್ಲಿ ಓದಿದ್ದು
ಚೆನ್ನಾಗಿರೋರು.
ಹ್ಞೂ
7th ಸ್ಟ್ಯಾಂಡರ್ಡ್ವರೆಗೂ. ನಾನು ಮಂಡ್ಯ, ವೈಶಾಖ ಮಂಡ್ಯ.
ನಾನು ಜಾಸ್ತಿ ಮಂಡ್ಯ ನೆನಪಿಲ್ಲ, ನಾನು ಬೆಂಗಳೂರಲ್ಲೇ.
ನಮ್ಮ ಗುರುಗಳು ಚೆನ್ನಾಗಿತ್ತು. ಅದು ಇನ್ನೇನು ಬೇರೆ ಆಕ್ಟಿವಿಟೀಸ್ ತುಂಬ ಇರಲಿಲ್ಲ ಸರ್. ಇವಾಗಿನ ಮಕ್ಕಳಿಗೆ ಮೊಬೈಲ್ ಮೇನ್ distraction, mobile addiction main.
ಅಲ್ಲ, ಇನ್ನು ನನ್ಗೆ ಇನ್ನೊಂದೇನು ಅನ್ಸುತ್ತೆ, ನಮಗೆ ತುಂಬ ಇದೇ ಇರಲಿಲ್ಲ, ಪ್ರೆಷರ್ ಅದೇ ಓದೋದು ಅಂತ ಇರ್ಲಿಲ್ವಲ್ಲ.
ಓದೋಕ್ಕೆ
So we used to enjoy that.
Great. So ಯಾವುದನ್ನ ನಾವು ತುಂಬ ಬಲವಂತ ಮಾಡಿ ಮಾಡು ಮಾಡು ಅಂತೀವಿ, ಅದ್ರ ಬಗ್ಗೆ ನಮಗೆ ಆಸಕ್ತಿ ಹುಟ್ಟಲ್ಲ ಜಾಸ್ತಿ.
ಇಲ್ಲ ಅನ್ಸುತ್ತೆ ನನಗೆ.
ಸ್ವಲ್ಪ ಇಲ್ಲ ಅಕಾಡೆಮಿಕ್ ವಾತಾವರಣನೇ ಇತ್ತಲ್ಲ ಸರ್, ಸೊ ನಮ್ಗೆ ಅದು ಏನೋ ಇನ್ಬಿಲ್ಟ್ ಓದೋದು ಇಷ್ಟ ಇತ್ತು.
ಎಸ್.
ಆಮೇಲೆ ಸ್ಕೂಲಲ್ಲಿ ಯಾವಾಗ ನಮಗೆ academic we were doing well, ಅದು ಇನ್ನೂ ಮೋಟಿವೇಟ್ ಆಗ್ತಿತ್ತು, ಇನ್ನೂ ಚೆನ್ನಾಗಿ ಓದಬೇಕು ಅಂತ. ಸೊ ಯಾರು ಓದಿ ಓದಿ ಅಂತ ಖಂಡಿತ ಅದೇ ವೈಶಾಖ ಹೇಳಿದಾಗೆ ಓದೋದು ಸಾಕು, ನಿಮಗೆ ನಾಲೆಡ್ಜ್ ಇಂಪ್ರೂವ್ ಆದರೆ ಸಾಕು, ಎಕ್ಸಾಮಲ್ಲಿ ರ್ಯಾಂಕ್ ಬರಬೇಕು ಅಂತ ಪ್ರೆಷರ್ ಇರಲಿಲ್ಲ.
ಬಟ್ ಇಲ್ಲ, ಬಟ್ ಪ್ರಾಕ್ಟಿಕಲಿ ಅದು ವರ್ಕ್ ಆಗ್ತಿರ್ಲಿಲ್ವಲ್ಲ. ಇವಾಗ ಒಂದು ಕ್ವಶನ್ ಆನ್ಸರ್ಸ್ ಇರೋದು, ಅದು ಕ್ವಶನ್ ಇರೋದು, ಆನ್ಸರ್ ಇರೋದು, ನಾವು ಹಾಗೆ ಬರಿಬೇಕು. ನಮ್ಮ ಮದರ್ ಹೇಳ್ಕೊಡ್ತಾ ಏನು ಮಾಡೋರು, ನಿಂಗೆ ಅರ್ಥ ಆಗಿದ್ರೆ ಸಾಕು, don't have to write it exactly ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಡೋರು,
ಸೊ ಇಡೀ ಕಾನ್ಸೆಪ್ಟ್ ಅರ್ಥ ಆಗಿದೆಯಾ ಸಾಕು ಮಗನೇ ಬಿಡು.
ಸಾಕು. ಸೊ ಅದು ನನಗೂ ಸಮಾಧಾನ ಆಗ್ತಿರ್ಲಿಲ್ಲ. ಇವ್ರು ಅಂದರೆ ಕರೆಕ್ಟಾಗಿ ಬರಿಬೇಕು ಅಂತ ನಮ್ಗೆ ಆಸೆ ಇರಬೇಕು, ವರ್ಡ್ ಇರಬೇಕು ಅಂತ.
ಪರ್ಫೆಕ್ಟ್. ಪದ ಪದ ವರ್ಡ್ ವರ್ಡ್
ಆಮೇಲೆ ನಾವು ಮತ್ತೆ ರೀ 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 ಇದು ಮಾಡ್ಕೋತಾ ಇದ್ವಿ.
ಕದ್ದು ಕದ್ದು ಓದೋದು ರೂಮಲ್ಲಿ. ಸೊ ಈಗ ಆಲ್ರೆಡಿ ಈಗ ಸುಮಾರು 9 ಗಂಟೆ ಆಲ್ರೆಡಿ ಎಲ್ಲರೂ ಕೆಲಸಕ್ಕೆ ಹೋಗಿ ರೆಡಿ ಇದ್ದಾರೆ. ಬಟ್ ನಾವು ಸರ್ ಒಬ್ರು ಮಾತ್ರ ಕರ್ಕೊಂಡು ಅವರು ಊರಿಗೆ ಹೋಗಿ ಅವರ ಹಳ್ಳಿ ಮನೆ ಅಥವಾ ಶಾಲೆ ಎಲ್ಲ ನೋಡೋಣಂತೆ. ಶುಭವಾಗಲಿ ನಿಮ್ಮ ಕುಟುಂಬಕ್ಕೆ.
Thank you, thank you very much.